ಪರಿಶುದ್ಧ ಕಡಲೆ ಹಿಟ್ಟಿನಿಂದ ತಯಾರಾಗಿದೆ Sadguru Ayurveda gram flour soap.
Fun fun Fundoos, fun fun Fundoos, ಮೋಜು ಮಸ್ತಿಗೆ ಇಲ್ಲಿದೆ ಪ್ಲೇಸ್. ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ಬನ್ನಿ.
ಫಂಡೂಸ್ ವಾಟರ್ ಪಾರ್ಕ್, ಮಾರಿಕಣಿವೆ ಡ್ಯಾಂ ರಸ್ತೆ, ಹಿರಿಯೂರು, Chitradurga ಜಿಲ್ಲೆ.
ಶ್ರೀ ಸಾಯಿ ಮಕ್ಕಳ ಪ್ರಪಂಚ, ಸಾಯಿ ಕಿಡ್ಸ್ ವರ್ಲ್ಡ್.
ಶ್ರೀ ಸಾಯಿ ಮಕ್ಕಳ ಪ್ರಪಂಚ, Shri Sai kids world.
G V ಟಿವಿಗೆ ಸ್ವಾಗತ. ನಾನು Hosadurga Raghu.
Hosadurga ತಾಲೂಕಿನ ಐತಿಹಾಸಿಕ ಗ್ರಾಮ ಬೆಲಗೂರಿನಲ್ಲಿ ಗ್ರಾಮದ ಆರಾಧ್ಯ ದೈವ ಶ್ರೀ ಪ್ರಸನ್ನ ರಾಮೇಶ್ವರ ಸ್ವಾಮಿಯವರ ಎಪ್ಪತ್ತೊಂದನೇ ವರ್ಷದ ದಸರಾ ಮಹೋತ್ಸವದ ಅಂಗವಾಗಿ ಪ್ರತಿ ವರ್ಷದಂತೆ ಈ ಬಾರಿಯೂ ಕೂಡ ವಿಶೇಷ ಕಾರ್ಯಕ್ರಮಗಳು ಜರುಗಿದವು. ಸ್ಥಳೀಯ ಗ್ರಾಮದ ಪ್ರಮುಖರು ಮತ್ತು ದೇವಸ್ಥಾನದ ಆಡಳಿತ ಮಂಡಳಿಯವರು ಹಾಗೂ ಗ್ರಾಮಸ್ಥರ ಸಹಯೋಗದಲ್ಲಿ ಜರುಗುವ ದಸರಾ ದರ್ಬಾರ್ ಮಹೋತ್ಸವವು ಅನಾದಿ ಕಾಲದಿಂದಲೂ ನಡೆದು ಬಂದಿದ್ದು ಹಲವು ವಿಶೇಷತೆಗಳನ್ನು ಒಳಗೊಂಡಿದೆ. ವಿವಿಧ ಧಾರ್ಮಿಕ ಮತ್ತು ಸಾಂಪ್ರದಾಯಿಕ ಆಚರಣೆಗಳೊಂದಿಗೆ ಜರುಗುವ ಶ್ರೀ ಪ್ರಸನ್ನ ರಾಮೇಶ್ವರ ಸ್ವಾಮಿಯವರ ದಸರಾ ದರ್ಬಾರ್ ಮಹೋತ್ಸವವು ಈ ಭಾಗದಲ್ಲಿ ಅತ್ಯಂತ ಜನಪ್ರಿಯತೆ ಗಳಿಸಿದೆ. ರಾಜ್ಯಾದ್ಯಂತ ಪ್ರಸಿದ್ಧವಾಗಿರುವ ಅವಧೂತ ಪರಂಪರೆಯ ಶ್ರೀ ಬಿಂದು ಮಾಧವ ಮಹಾಸ್ವಾಮೀಜಿಗಳ ಕರ್ಮಭೂಮಿ ಇದಾಗಿದ್ದು ಇಂದಿಗೂ ಕೂಡ ಶಕ್ತಿಪೀಠವೆಂದೇ ಪ್ರಖ್ಯಾತವಾಗಿದೆ. ಇಂತಹ ಐತಿಹ್ಯವನ್ನು ಹೊಂದಿರುವ ಈ ಗ್ರಾಮದಲ್ಲಿ ಇತ್ತೀಚೆಗೆ ಸುರಿದ ಮಳೆಯಿಂದಾಗಿ ಕೆರೆಕಟ್ಟೆಗಳು ತುಂಬಿದ್ದು ಸುಭಿಕ್ಷವಾದ ವಾತಾವರಣದೊಂದಿಗೆ ಕಂಗೊಳಿಸುತ್ತಿದೆ. ಈ ಬಾರಿಯ ದಸರಾ ದರ್ಬಾರ್ ಮಹೋತ್ಸವದಲ್ಲಿ ಶ್ರೀ ಪ್ರಸನ್ನ ರಾಮೇಶ್ವರ ಸ್ವಾಮಿಯವರ ತೆಪ್ಪೋತ್ಸವ ಕಾರ್ಯಕ್ರಮವೂ ಕೂಡ ಜರುಗಿದ್ದು ವಿಶೇಷ ಆಕರ್ಷಣೆಯಾಗಿತ್ತು. ಎಷ್ಟೋ ವರ್ಷಗಳಿಗೊಮ್ಮೆ ಜರುಗುವ ತೆಪ್ಪೋತ್ಸವ ಕಾರ್ಯಕ್ರಮವನ್ನು ಈ ಬಾರಿ ವಿಶೇಷವಾಗಿ ಆಯೋಜಿಸಿ ಸಾವಿರಾರು ಭಕ್ತರ ಭಾವನೆಗೆ ಧನ್ಯತೆಯನ್ನು ದಯಪಾಲಿಸಲಾಗಿದೆ.
ಸ್ಥಳೀಯ ಶಾಸಕರು ಹಾಗೂ ಇದೇ ಗ್ರಾಮದವರಾದ ಶಾಸಕ ಬಿಜಿ ಗೋವಿಂದಪ್ಪನವರು ಈ ಎಲ್ಲಾ ಧಾರ್ಮಿಕ ಕಾರ್ಯಗಳಿಗೆ ಅತ್ಯಂತ ಉದಾರವಾಗಿ ಸಹಕಾರ ನೀಡಿದ್ದು, ದೇವಸ್ಥಾನದ ಆಡಳಿತ ಮಂಡಳಿಯು ಶಾಸಕರನ್ನು ಅಭಿನಂದಿಸಿದೆ.
ಹಿಡ್ಕೊಳ್ರಿ, ನೀವು ಬಿಗಿಯಾಗ ಹಗ್ಗ ಹಿಡಿದು ಹಿಡ್ಕೊಳ್ರಿ.
ಈ ಕುರಿತು ಮಾತನಾಡಿರುವ ಗ್ರಾಮದ ಪ್ರಮುಖರು ದಸರಾ ದರ್ಬಾರ್ ಉತ್ಸವದ ಕುರಿತು ಅನಿಸಿಕೆ ಹಂಚಿಕೊಂಡರು.
ಎಪ್ಪತ್ತೊಂದನೇ ವರ್ಷದ ಶ್ರೀ ಪ್ರಸನ್ನರಾಮೇಶ್ವರ ಸ್ವಾಮಿಯವರ ದಸರಾ ದರ್ಬಾರ್ ಉತ್ಸವದ ಪ್ರಯುಕ್ತ ಬೆಲಗೂರಿನಲ್ಲಿ ಕಳೆದ ಒಂದು ವಾರದಿಂದ ಅನೇಕ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬಂದಿದೆ. ಅದೇ ರೀತಿ ಈ ಬಾರಿ ಹೆಚ್ಚಿನ ಮಳೆಯಾಗಿ ನಮ್ಮ ಬೆಲಗೂರಿನ ಕೆರೆ ಕೋಡಿ ಬಿದ್ದು ಕಳೆದ ಎರಡು ದಿನದ ಹಿಂದೆ ಕೆರೆಯ ಒಂದು ಪೂಜೆಯನ್ನು ಸಹ ನೆರವೇರಿಸಲಾಯಿತು. ಈ ಕೋಡಿ ಬಿದ್ದಿರೋ ಪ್ರಯುಕ್ತ ಬೆಲಗೂರಿನ ಗ್ರಾಮಸ್ಥರೆಲ್ಲರೂ ಸೇರಿ, ಗೌಡರುಗಳೆಲ್ಲರೂ ಸೇರಿ ತೆಪ್ಪೋತ್ಸವ ಕಾರ್ಯಕ್ರಮವನ್ನು ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಶ್ರೀ ಪ್ರಸನ್ನರಾಮೇಶ್ವರ ಸ್ವಾಮಿ ಹಾಗೂ ವನೆತಮ್ಮ ಮತ್ತು ಕಲೆದಮ್ಮ ದೇವಿಯವ್ರನ್ನ ಒಂದು ತೆಪ್ಪ ತೆಪ್ಪದಲ್ಲಿ ಕೂರಿಸಿ ನಮ್ಮ ಬೆಲಗೂರಿನ ಕೆರೆಯಲ್ಲಿ ಒಂದು ಕಾರ್ಯಕ್ರಮನ ರೂಪಿಸ್ಕೊಂಡು ಈ ಒಂದು ಕಾರ್ಯಕ್ರಮ ಮುಗಿದಿದೆ. ದೇವರು ಎಲ್ಲರಿಗೂ ಒಳ್ಳೇದು ಮಾಡಿ ಹೆಚ್ಚಿನ ಮಳೆಯಾಗಿರೋದ್ರಿಂದ ಈ ಒಂದು ಪದ್ಧತಿ ನಮ್ಮ ನಮ್ಮ ಊರಿನಲ್ಲಿ ಆಚರಿಸ್ಕೊಂಡು ಬಂದಿದ್ದಾರೆ. ಎಲ್ಲ ಗ್ರಾಮಸ್ಥರಿಗೆ ಎಲ್ಲರಿಗೂ ಪ್ರಸನ್ನರಾಮೇಶ್ವರ ಸ್ವಾಮಿ ಒಳ್ಳೇದು ಮಾಡಲಿ.
ಶ್ರೀ ಪ್ರಸನ್ನರಾಮೇಶ್ವರ ಸ್ವಾಮಿ ಅವರಿಗೆ ಎಲ್ಲರೂ ಕೂಡ ಒಗ್ಗಟ್ಟಾಗಿ ನಾವು ಈ ಜಾತ್ರೆಯನ್ನು ವಿಶೇಷವಾಗಿ ಮಾಡ್ತೀವಿ. ಪ್ರತಿ ವರ್ಷವೂ ತುಂಬ ಚೆನ್ನಾಗೇ ಮಾಡ್ತೀವಿ. ಹಾಗೂ ಜನಗಳು ಕೂಡ ನಮಗೆ ಒಂದು ರೀತಿಯಲ್ಲಿ ಕಾಣಿಕೆ ಆಗಲಿ ಮತ್ತೊಂದಾಗಲಿ ಏನೇ ಕೊಡಬೇಕು ಅಂತಾದರೂ ಯಾವತ್ತೂ ಯಾರೂ ಇಲ್ಲ ಅನ್ನಲ್ಲ. ಸುತ್ತಮುತ್ತ ಅಂಗಡಿಗಳಲ್ಲಾಗಲಿ, ಮುಂಗಟ್ಟುಗಳ ಮುಂಗಟ್ಟು ಅಂಗಡಿಗಳಲ್ಲಿ ಮತ್ತೊಂದು. ಆಮೇಲೆ ವಿಶೇಷವಾಗಿ ನಾವು ಅನ್ನ ಸಂತರ್ಪಣೆಯನ್ನು ಕೂಡ ಅನ್ನ ಸಂತರ್ಪಣೆ ಕೂಡ ಶಾಸಕರು ಏರ್ಪಡಿಸಿದ್ದಾರೆ. ಅವ್ರಿಗೂ ನಮಗೆ ತುಂಬು ಹೃದಯದ ಅವರಿಗೆ ಅಭಿನಂದನೆಗಳನ್ನು ನಾವು ಸಲ್ಲಿಸ್ತೀವಿ.
ಮೊದಲನೇದಾಗಿ ಶ್ರೀ ಪ್ರಸನ್ನ ರಾಮೇಶ್ವರ ಪ ಸ್ವಾಮಿಯವರ ಪಾದಾರವಿಂದಗಳಿಗೆ ಶರಣು ಶರಣು. ಇದನ್ನು ನಮ್ಮ ಹಿಂದಿನ ಹಿರಿಯರು ಚಿಕ್ಕದಾಗಿ ಚೊಕ್ಕದಾಗಿ ಮಾಡ್ಕೊಂಡು ಬರ್ತಾಯಿದ್ರು. ಇತ್ತೀಚೆಗೆ ನಮ್ಮ ಯುವ ಜನಾಂಗದವರು, ಮುಖಂಡರುಗಳು, ಊರಿನ ಗೌಡರು, ಎಲ್ಲ ಅಕ್ಕಪಕ್ಕದ ಗ್ರಾಮಸ್ಥರು ಎಲ್ಲ ಸೇರಿ ಇದನ್ನು ಭಾಳ ವಿಜೃಂಭಣೆಯಿಂದ ಮಾಡಬೇಕು ಅಂತ ಹೇಳಿಬಿಟ್ಟು ಪ್ರತಿ ವರ್ಷ ಪ್ರತಿ ದಸರಾ ದರ್ಬಾರ್ನಲ್ಲಿ ಈ ಒಂಬತ್ತು ದಿವಸ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರ್ತವೆ, ದಿನಕ್ಕೊಂದೊಂದು ಥರದ ಕಾರ್ಯಕ್ರಮಗಳಿರ್ತವೆ, ಅದೆಲ್ಲ ವಿಜೃಂಭಣೆಯಿಂದ ನಡೆಯುತ್ತದೆ. ಹಾಗೂ ಈ ಒಂಬತ್ತನೇ ದಿವಸದಿಂದ ಪುಷ್ಪೋತ್ಸವವನ್ನು ಆಚರಣೆ ಮಾಡ್ತೀವಿ. ಊರಿನ ರಾಜಬೀದಿಗಳಲ್ಲಿ ಮೆರವಣಿಗೆ ಆಗಿ ಈ ವರ್ಷ ಭಗವಂತ ನಡಿಗೆರಜ್ಜೆ ಎಲ್ಲರಿಗೂ ಒಳ್ಳೆ ಮಳೆ ಬೆಳೆ ಕೊಟ್ಟು, ಇನ್ನೂ ಎರಡು ದಿವಸ ಇತ್ತು ಕೆರೆ ಕೋಡಿ ಬಿದ್ದಿರಿಲ್ಲ, ಕೋಡಿ ಬಿದ್ದರೆ ಉತ್ಸವ ತೆಪ್ಪೋತ್ಸವ ಮಾಡಬೇಕು ಅಂತ ಅಂದ್ಕೊಂಡ್ರು ನಮ್ಮ ಯುವಜನಾಂಗದ ಮಿತ್ರರು. ಅವರಂತೆ ಅವ್ರ ಆಸೆ ಅಂತ ಭಗವಂತ ಕೆರೆ ತುಂಬಿಸಿ ಕೋಡಿ ಬೀಳಿಸಿ ಅದಕ್ಕೆ ನಮ್ಮ ಸನ್ಮಾನ್ಯ ಶಾಸಕರು ಮೊನ್ನೆ ಇನ್ನು ಗಂಗಾ ಪೂಜೆ ಮಾಡಿ ಅದಕ್ಕೇನೇನು ಮಾಡಬೇಕು ಎಲ್ಲ ವ್ಯವಸ್ಥಿತವಾಗಿ ಮಾಡಿ ಎಲ್ಲ ಮಾಡಿ ಅದಕ್ಕೆ ತೆಪ್ಪೋತ್ಸವ ಮಾಡೋದಕ್ಕೂ ತುಂಬ ಸಹಕಾರ ಮಾಡಿದ್ದಾರೆ. ಆದ್ದರಿಂದ ಆ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಿ ಒಳ್ಳೆ ಆಶೀರ್ವಾದ ಮಾಡಲಿ ಅಂತ ಭಗವಂತಲ್ಲಿ ಪ್ರಾರ್ಥನೆ ಮಾಡ್ತೀನಿ ನಾನು.
ಬೆಲಗೂರಿನ ಕೆರೆ ಕೋಡಿ ಬಿದ್ದ ಕಾರಣ ಶ್ರೀ ಪ್ರಸನ್ನ ರಾಮೇಶ್ವರ ತೆಪ್ಪೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಿ ಸ್ವಾಮಿಯವರ ಕೃಪೆಗೆ ಪಾತ್ರಗೊಳ್ಳಲಾಗಿದೆ. ವಿವಿಧ ಇಲಾಖೆಗಳ ಸಹಯೋಗ, ಮಾರ್ಗದರ್ಶನ ಮತ್ತು ಸೂಕ್ತ ರಕ್ಷಣೆಯೊಂದಿಗೆ ಜರುಗಿದ ಈ ತೆಪ್ಪೋತ್ಸವ ಕಾರ್ಯಕ್ರಮವು ಅತ್ಯಂತ ಸಂಭ್ರಮದಿಂದ ಜರುಗಿತು. ಸದ್ಭಕ್ತರು ಈ ಧಾರ್ಮಿಕ ಕಾರ್ಯದಲ್ಲಿ ಪಾಲ್ಗೊಂಡು ಧನ್ಯರಾದರು.
ತೆಪ್ಪೋತ್ಸವ ಕಾರ್ಯಕ್ರಮಕ್ಕೆ ಯುವ ಮುಖಂಡರು ಹಾಗೂ ಸ್ಥಳೀಯರಾದ ಬಿಜಿ ಅರುಣ್, ಗುಡಿಗೌಡರಾದ ಮಲ್ಲೇಶಪ್ಪ, ಮುಖಂಡರಾದ ನಟರಾಜ್, ಕುಮಾರ್, ನಾಗರಾಜ್, ಅಜ್ಜಯ್ಯ, ರಮೇಶ್, ಮಲ್ಲಯ್ಯ, ರವಿಚಂದ್ರನ್, ಶಿವು, ಅಣ್ಣಾಜಿ, ಪೊಲೀಸ್ ಇಲಾಖೆಯ ರಾಜು ಮುಂತಾದವರು ಉಪಸ್ಥಿತರಿದ್ದರು ಮತ್ತು ಅಪಾರ ಸಂಖ್ಯೆಯ ಭಕ್ತರು ಪಾಲ್ಗೊಂಡಿದ್ದರು.
Gvtv, ಇದು ನಿಮ್ಮ ಧ್ವನಿ.